ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ಹಾಯ್ ಎಲ್ಲರಿಗೂ ನಮಸ್ಕಾರ. ಮತ್ತು ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ತಿಳ್ಕೊಂಡಿನಿ, ಹಂಗೆ ಆರಾಮಾಗಿರ್ರಿ. ಏನಪ್ಪ ಈ ವಿಡಿಯೋದಲ್ಲಿ ಬರೀ ಶಿವಲಿಂಗನೇ ಕಾಣಿಸ್ತಾ ಇದೆ, ಇದು ಯಾವ ಊರು ಅಂತ ನಿಮಗೆ ಗೊತ್ತಾ? ಅದನ್ನು ತಿಳಿಸ್ಕೊಡೋಕೆ ಅಂತಾನೆ ಈ ಒಂದು ನನ್ನ ಸಣ್ಣ ಪ್ರಯತ್ನ. ಎಷ್ಟೋ ಜನರಿಗೆ ಆಗಲೇ ಗೊತ್ತಾಗಿರುತ್ತೆ ಇದು ಯಾವ ಊರು, ಎಲ್ಲಿದೆ ಅಂತ. ಅದು ಯಾವ ರೀತಿ ಅಂದರೆ, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತ ಈ ರೀತಿ ಯಾವ ಅಜ್ಜಾರು ಹೇಳ್ಯಾರ ಅಂತ. ಅಜ್ಜಾರು ಅಂದರೆ ಗುರುಗಳು, ಅವ್ರನ್ನ ನಾವು ಪ್ರೀತಿಯಿಂದ ಉತ್ತರ ಕರ್ನಾಟಕದ ಭಾಗದಲ್ಲಿ ಅಜ್ಜವರು ಅಂತ ಕರೀತಾರೆ. ಹಾಗೆ ಇದು ಕರ್ನಾಟಕದ ಪುಣ್ಯ ಸ್ಥಳಗಳಲ್ಲಿ ಒಂದಾದ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ Mukti Mandira ಪುಣ್ಯ ಸನ್ನಿಧಿ ಇದಾಗಿದೆ. ಗದಗ ಜಿಲ್ಲೆಯ ಮುಕ್ತಿ ಮಂದಿರದಲ್ಲಿ ದೇವಮಾನವ ಶ್ರೀ ವೀರಗಂಗಾಧರ ಮಹಾಸ್ವಾಮಿಗಳು ನೆಲೆಸಿದ ಪವಿತ್ರ ಪುಣ್ಯ ಭೂಮಿ ಇದಾಗಿದ್ದು ಹಾಗೂ ರೇಣುಕಾಚಾರ್ಯರ ಆರಾಧಕರು. ಹಾಗೆ ಇದಕ್ಕೆ ಅಂದರೆ ಈ ಮುಕ್ತಿ ಮಂದಿರಕ್ಕೆ ಪಂಚಪೀಠಗಳಲ್ಲಿ ಒಂದಾದ ರಂಭಾಪುರಿ ಪೀಠದ ಶಾಖಾಪೀಠ ಇದಾಗಿದೆ. ನೀವು ಇಲ್ಲಿಗೆ ಬಂದಾಗ ಈಗ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು, ರೇಣುಕಾಚಾರ್ಯರ ಬಹಳ ಅದ್ಭುತವಾದ ಅತಿ ಎತ್ತರದ ಮೂರ್ತಿಯನ್ನು ನೀವು ಇಲ್ಲಿ ವೀಕ್ಷಣೆಯನ್ನು ಮಾಡಬಹುದಾಗಿದೆ. ಬಹಳ ಅದ್ಭುತವಾಗಿ ರೇಣುಕಾಚಾರ್ಯರ ಮೂರ್ತಿ ಇಲ್ಲಿ ನಿಮಗೆ ನೋಡಲು ಸಿಗುತ್ತೆ. ಹಾಗೂ ಈ ವಿಡಿಯೋದಲ್ಲಿ ಬಹಳ ಅತ್ಯದ್ಭುತವಾದ ಹಾಗೂ ಅಚ್ಚರಿಕರವಾದ ಒಂದು ವಿಷಯವನ್ನು ನಿಮಗೆ ಹೇಳ್ತೀನಿ. ಈ ವಿಡಿಯೋ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನಂದೊಂದು ಸಣ್ಣ ರಿಕ್ವೆಸ್ಟ್, ಅದೇನಪ್ಪ ಅಂದರೆ ಈ ಕೂಡಲೇ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನೀವು ಈಗ ನೋಡ್ತಾ ಇದ್ದೀರಾ, ಇದು ಶ್ರೀ ವೀರಗಂಗಾಧರ ಮಹಾಸ್ವಾಮಿಯವರ ಮೂರ್ತಿಯನ್ನು ನೀವು ನೋಡ್ತಾ ಇದ್ದೀರಾ.
ವೀರಸಿಂಹಾಸನ, ವೀರ ಜಗದ್ಗುರು, ವೀರ ತಪೋನಿಧಿ, ವೀರ ಗಂಗಾಧರ ಸಾರಿದ ವಾಣಿಯು ಧರೆಯೊಳು ಮೆರೆಯಲಿ. ಧರ್ಮಕ್ಕೆ ಜಯವಾಗಲಿ, ಮಾನವ ಧರ್ಮಕ್ಕೆ ಜಯವಾಗಲಿ. ಗಂಗಾಧರ ಗುರುರಾಜ ರಾಜ ದೇಶಿಕೇಂದ್ರ ಪ್ರಸನ್ನ ರೇಣುಕ ದೇವನೇ ಧರೆಗಿಳಿದು ಬಂದನು ಈ Mukti Mandira ಕ್ಷೇತ್ರದಲ್ಲಿ. ಉತ್ತರ ಕರ್ನಾಟಕ ಭಾಗದ ಮುಕ್ತಿ ಮಂದಿರವು ನೋಡಲು ಬಹಳಷ್ಟು ನಯನ ಮನೋಹರವಾಗಿದೆ. ಹಾಗೆ ಈ ಮುಕ್ತಿ ಮಂದಿರದ ಗುರು ಕನ್ನಡ ಕುಲಕೋಟಿಗೊಲಿದು ಮೆರೆಯುತ್ತನಿಂದ ಮಾನವ ಧರ್ಮಕ್ಕೆ ಬೆಳಕಾದ ಚಂದ್ರನಾಗಿದ್ದಾನೆ. ಹಾಗೆ ಈ Mukti Mandira ಕ್ಷೇತ್ರವು ಹೇಗೆ ಉದ್ಭವವಾಯಿತು ಗೊತ್ತಾ? ಒಂದೊಮ್ಮೆ ಶಿಶುನಾಳ ಶರೀಫರು ಗುರುಗೋವಿಂದಜ್ಜರು ಚಲಿಸುವ ಮಾರ್ಗದಲ್ಲಿ ಅವರ ವಾಣಿಯಂತೆ ಉದಯಿಸಿದ ಕ್ಷೇತ್ರವು ಶ್ರೀ Mukti Mandira ಕ್ಷೇತ್ರ. ಗುರುಗೋವಿಂದ ಭಟ್ಟರು ಹಾಗೂ ಶಿಶುನಾಳ ಶರೀಫರು ಅವರ ದಿವ್ಯವಾಣಿಯಂತೆ ಕರಿರಾಜ ಮೆರೆವ Mukti Mandira ಇದು ಧರ್ಮಕ್ಷೇತ್ರ. ಮುಕ್ತಿ ಮಂದಿರಕ್ಕೂ ಹಾಗೂ ಪಾಲಿಕೊಪ್ಪಕ್ಕೂ ಹೇಗೆ ಸಂಬಂಧ ಗೊತ್ತಾ? ಪಾಲಿಕೊಪ್ಪದ ಶ್ರೀ ಲೀಲಾ ಗುರುಮೂರ್ತಿಯು ನೆಲೆಸಿರುವಂತಹ ಈ Mukti Mandira. ಈ ಮುಕ್ತಿ ಮಂದಿರದ ಜಾತ್ರೆಯು ಮಹಾಶಿವರಾತ್ರಿಯಂದು ಬಹಳ ಅದ್ಭುತವಾಗಿ ನೆರವೇರುತ್ತೆ. ಹಾಗೂ ಬಂದು ಹೋಗೋ ಭಕ್ತರಿಗೆ ಇಲ್ಲಿ ದಾಸೋಹ ವ್ಯವಸ್ಥೆಯು ಸಹ ಇರುತ್ತೆ. ಇಲ್ಲಿ ಶ್ರೀ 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 ಸಾವಿರದ ಎಂಟು ಷಡಕ್ಷರ ಬ್ರಹ್ಮ ವಿಮಲ ರೇಣುಕ ದೇವರು ಇಲ್ಲಿ ಗುರುವಿನ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಹಾಗೂ ಈ ಮುಕ್ತಿ ಮಂದಿರವು ಲಕ್ಷ್ಮೇಶ್ವರದಿಂದ ಐದು ಕಿಲೋಮೀಟರ್ ದೂರವನ್ನು ಇದು ಹೊಂದಿದೆ. ಮತ್ತು ಇದು ಮುದ್ರಣಕಾಶಿ ಗದಗ ಜಿಲ್ಲೆಯಿಂದ ಇದು ನಲವತ್ತ್ಮೂರು ಕಿಲೋಮೀಟರ್ ದೂರವನ್ನು ಹೊಂದಿದೆ. ಹಾಗೂ ಇದು ಕರ್ನಾಟಕದ ರಾಜಧಾನಿಯಾದ ಬೆಂಗಳೂರಿನಿಂದ ಇದು ಸರಿಸುಮಾರು ಮುನ್ನೂರ ಎಂಬತ್ತೈದು ಕಿಲೋಮೀಟರ್ ಅಂತರವನ್ನು ಒಳಗೊಂಡಿದೆ. ಇಲ್ಲಿ ನೀವು ಯಾವಾಗಲಾದರೂ ಹೋದಾಗ ಅನ್ನದಾಸೋಹ ಇರುತ್ತೆ. ಹಾಗೂ ಶ್ರೀ ವೀರ ಗಂಗಾಧರ ಮಹಾಸ್ವಾಮಿಗಳ ದಿವ್ಯ ದರ್ಶನವನ್ನು ಪಡೆದುಕೊಂಡು ನೀವು ಸಹ ಪುನೀತರಾಗಿ. ಹಾಗೂ ನೀವು ಮುಕ್ತಿ ಮಂದಿರಕ್ಕೆ ಬಂದಾಗ ಲಕ್ಷ್ಮೇಶ್ವರದಿಂದ ಬರುತ್ತೀರಾ. ಲಕ್ಷ್ಮೇಶ್ವರದಲ್ಲಿ ಶ್ರೀ ಸೋಮೇಶ್ವರ ಮಹಾ ದೇವಾಲಯ ಅಲ್ಲಿ ಇದೆ, ಅದನ್ನು ಒಂದು ಸಾರಿ ಭೇಟಿ ನೀಡಿ.
ಅದಕ್ಕಿಂತ ಮುಂಚೆ ನಂದೊಂದು ಸಣ್ಣ ರಿಕ್ವೆಸ್ಟ್ ಏನಪ್ಪ ಅಂದರೆ, ಈ ಕೂಡಲೇ ನೀವು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಬಿಡಿ ಮತ್ತು ಪಕ್ಕದಲ್ಲಿ ಕಾಣಿಸ್ತಾ ಇರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನೀವು ಎಲ್ಲೇ ಹೋಗಿ ಯಾವುದೇ ದಾರಿಯಲ್ಲಿ ಹೋಗಿ ಈ ರೀತಿ ರಸ್ತೆಗಳು ಪರಿಸ್ಥಿತಿ ಇರುತ್ತೆ. ಅದಕ್ಕೋಸ್ಕರ ನೀವು ನೋಡಿಕೊಂಡು ಪ್ರಯಾಣ ಮಾಡೋದು ಬಹಳ ಉತ್ತಮ. ಯಾಕಂದರೆ ಜೀವದ ಬೆಲೆ ಬಹಳ ಇದೆ.
ಇಲ್ಲಂತೂ ಭಾರಿ ತಣ್ಣಗಿತ್ತು, ಅದಕ್ಕೋಸ್ಕರ ಒಂದು ಸ್ವಲ್ಪ ನಿಲ್ಸಿದ್ದೆ. ಇಲ್ಲಿ ನೋಡ್ಬೋದು ನೀವು ಎಷ್ಟು ಜಾಗ ಎಷ್ಟು ಚೆನ್ನಾಗೈತೆ ಅಂತ ಹೇಳಿ.
ಹಾಗೆ ಸ್ನೇಹಿತರೆ, ನಾನು ಈ ಮೊದಲೇ ನಿಮಗೆ ತಿಳಿಸಿದ ಹಾಗೆ ಬಹಳ ಪ್ರಮುಖವಾದ ವಿಷಯ ಹೇಳುತ್ತೇನೆ ಎಂದು ನಿಮಗೆ ಮೊದಲೇ ತಿಳಿಸಿದ್ದೆ. ಅದೇನಪ್ಪ ಅಂದರೆ, ಈ ಗದಗ ಜಿಲ್ಲೆಯ ಮುಕ್ತಿ ಮಂದಿರದಲ್ಲಿ ನೀವು ಮುಂದೆ ಇಲ್ಲಿಗೆ ಬಂದಾಗ ಮೂರು ಕೋಟಿ ಶಿವಲಿಂಗಗಳ ದರ್ಶನವನ್ನು ನೀವು ಪಡೆದುಕೊಂಡು ಧನ್ಯರಾಗಬಹುದು. ಈಗಾಗಲೇ ಆ ಕೆಲಸ ಭರದಿಂದ ಸಾಗಿದೆ. ಹಾಗೂ ನೀವು ಈ ವಿಡಿಯೋದಲ್ಲಿ ನೋಡಿರಬಹುದು, ಬಹಳಷ್ಟು ಪರಶಿವನ ಮೂರ್ತಿಗಳನ್ನು ನೀವು ನೋಡಿದ್ದೀರಾ. ಹಾಗೂ ಈ ಮುಕ್ತಿ ಮಂದಿರದಲ್ಲಿ ನೀವೀಗ ನೋಡಿದ್ರಲ್ಲ, ಇದು ಗರ್ಭಗುಡಿ. ಅಂದರೆ ಇಲ್ಲಿ ಶ್ರೀ ವೀರಗಂಗಾಧರ ಮಹಾಸ್ವಾಮಿಗಳ ಸನ್ನಿಧಿ ಇಲ್ಲಿ ಇದೆ. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂದು ಇಲ್ಲಿಯ ಗುರುಗಳು ಎಷ್ಟು ಅದ್ಭುತವಾಗಿ ಹೇಳಿದ್ದಾರೆ ನೋಡಿ. ಅದರಂತೆ ನಾವು ಅಂದರೆ ಜನಸಾಮಾನ್ಯರು ನಡೆದುಕೊಳ್ಳಬೇಕಾಗಿ ವಿನಂತಿ. ಹಾಗೆ ಇಲ್ಲಿಯ ಸ್ವಾಮೀಜಿಯವರು ಬಿತ್ತನೆಯ ಕೆಲಸವನ್ನು ಯಾವ ರೀತಿ ಮಾಡ್ತಾ ಇದ್ದಾರಂತ ಇಲ್ಲಿ ಮೂರ್ತಿಗಳ ರೂಪದಲ್ಲಿ ನೋಡಬಹುದಾಗಿದೆ. ನೋಡೋಕೆ ಎರಡು ಕಣ್ಣು ಸಾಲದು, ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ತ್ರಿಕೋಟಿ ಲಿಂಗಗಳನ್ನು ಇಲ್ಲಿ ಸ್ಥಾಪನೆ ಮಾಡುತ್ತಾರೆ ಅಂತ ನಾನು ಮೊದಲೇ ನಿಮಗೆ ಹೇಳಿದ್ನಲ್ಲ, ಅದರ ಕೆಲವು ತುಣುಕುಗಳು ಇಲ್ಲಿ ನೀವು ನೋಡಬಹುದಾಗಿದೆ. ಇಲ್ಲಿ ನೀವು ಬಂದಾಗ ಶ್ರೀ ವೀರಗಂಗಾಧರ ಮಹಾಸ್ವಾಮಿಗಳ ಮತ್ತು ರೇಣುಕಾಚಾರ್ಯರ ಅತಿ ಎತ್ತರವಾದ ಮೂರ್ತಿಗಳ ವಿಸ್ಮಯವನ್ನು ನೀವು ಸವಿಯಬಹುದು ಹಾಗೂ ನೋಡಿ ಕಣ್ತುಂಬಿಕೊಳ್ಳಬಹುದು.
ನಾನೀಗ ಯಾವ ಜಾಗದಾಗ ಕುಂತೀನಂದ್ರ ಮುಕ್ತಿ ಮಂದಿರದೊಳಗಿರೋ ರೇಣುಕಾಚಾರ್ಯರ ಮೂರ್ತಿ ಹತ್ರ ಕೂತ್ಕೊಂಡಿನಿ. ಆ ರೇಣುಕಾಚಾರ್ಯರ ಮೂರ್ತಿನ ತೋರಿಸ್ತೀನಿ ನೋಡ್ರಿ.
I hope ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ಕೂಡಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡ್ರಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋ ಮುಖಾಂತರ ಮುಂಬರೋ ಪ್ರತಿಯೊಂದು ವಿಡಿಯೋಗಳನ್ನು ನೀವು ನೋಟಿಫಿಕೇಶನ್ ಮುಖಾಂತರ ನೋಡ್ಬೋದು. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಜೈ ಹಿಂದ್.